ದೇವನಹಳ್ಳಿಯ 13 ಹಳ್ಳಿಗಳ 1777 ಎಕರೆಯನ್ನ KIADB ಅದೇನೋ ಡಿಫೆನ್ಸ್ ಏರೋಸ್ಪೇಸ್ ಕಾರಿಡಾರ್ ಮಾಡ್ತೀವಿ ಅಂತ ಭೂಮಿಯನ್ನ ವಶಪಡಿಸಿಕೊಳ್ಳೋದಕ್ಕೆ ಮುಂದಾಗಿತ್ತು. ಆದ್ರೆ ರೈತರು ನಮ್ಮ ರಕ್ತಕ್ಕೆ ಕೊಡ್ತೀವಿ ಹೊರತು ಒಂದು ಹಿಡಿ ಮಣ್ಣನ್ನು ಕೂಡ ನಾವು ಕೊಡೋದಿಲ್ಲ ಅಂತ ಪಟ್ಟು ಹಿಡಿದ್ರು. ಸತತ 3 ವರ್ಷಗಳಿಂದ ಈ ಹೋರಾಟ ನಡೆದುಕೊಂಡು ಬಂದಿದೆ. ಈಗಲೂ ಕೂಡ ದೇವನಹಳ್ಳಿ ಭಾಗದ ರೈತರು ಹೋರಾಟವನ್ನ ನಡೆಸ್ತಾ ಇದ್ದಾರೆ. ರೈತರ ಹೋರಾಟ ಯಾವ ಲೆವೆಲ್ಗೆ ಬಂದಿದೆ ಅಂತಂದರೆ, ಇನ್ನಾಗದಿದ್ದರೆ ಮುಂದಾಗದು. ಈಗ ನೀವು ನಮ್ಮ ಮನವಿಯನ್ನ ಕೇಳದಿದ್ದರೆ, ಈಗ ಭೂಮಿಯನ್ನ ವಶಪಡಿಸಿಕೊಳ್ಳೋದನ್ನ ಕೈ ಬಿಡದೇ ಇದ್ರೆ ನಾವು ಮಾತ್ರ ಸುಮ್ಮನೆ ಕುಳಿತುಕೊಳ್ಳೋದಿಲ್ಲ ಅಂತ ಹೋರಾಟಕ್ಕೆ ರೆಡಿ ಆಗಿದ್ದಾರೆ. ನಾಳೆ ಮಹತ್ವದ ಮಾತುಕತೆ ಇದೆ ಮುಖ್ಯಮಂತ್ರಿಗಳ ಜೊತೆಗೆ. ಈ ಮಾತುಕತೆಯಲ್ಲಿ ನೀವೇನ್ ಮಾಡ್ತಿರೋ ಗೊತ್ತಿಲ್ಲ, ಭೂಮಿಯನ್ನ ವಶಪಡಿಸಿಕೊಳ್ಳಬಾರದು ಅಷ್ಟೇ. ಅನ್ನ ಹಾಕುವಂತಹ ಈ ಜಮೀನನ್ನ ಬಿಟ್ಟರೆ ನಾವು ನಿರ್ಗತಿಕರಾಗ್ತೀವಿ. ಈಗಾಗಲೇ ಸುತ್ತಮುತ್ತ ಹಲವಾರು ಹಳ್ಳಿಗಳಲ್ಲಿ ಭೂಮಿಯನ್ನ ವಶಪಡಿಸಿಕೊಂಡಿದ್ದಾರೆ. ಅಲ್ಲಿನ ರೈತರಿಗೆ ಸರಿಯಾದ ಉದ್ಯೋಗ ಇಲ್ಲ, ಕೊಟ್ಟಂತಹ ಪರಿಹಾರ ಅದು ಆಗಲೇ ಮುಗಿದು ಹೋಯ್ತು. ಬೇರೆ ಬೇರೆ ಕಂಪನಿಗಳಲ್ಲಿ ಡಿ ದರ್ಜೆ ನೌಕರರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಇಂತಹ ಸಂದರ್ಭದಲ್ಲಿ ಈ ಭೂಮಿಯನ್ನ ನಾವು ಬಿಟ್ಕೊಡೋದಕ್ಕೆ ಸಾಧ್ಯ ಇಲ್ಲ, ಅದೇನ್ ಮಾಡ್ತಿರೋ ಮಾಡಿ ಅನ್ನುವ ಬೇಡಿಕೆಯ ಹಿನ್ನೆಲೆಯಲ್ಲಿ ನಾಳೆ ಮುಖ್ಯಮಂತ್ರಿಗಳು ಏನ್ ಮಾಡ್ತಾರೆ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಒಂದ್ ಕಡೆ. ಮತ್ತೊಂದು ಕಡೆ MB ಪಾಟೀಲರು ದಿನಕ್ಕೊಂದು ಹೊಸ ಹೊಸ ಖ್ಯಾತೆ, ಹೊಸ ಹೊಸ ರೀತಿಯಾದಂತಹ ಒಗ್ಗಟ್ಟಿನಲ್ಲಿ ಭೇದವನ್ನ ಹುಟ್ಟಿಸುವಂತ ಕಾರ್ಯತಂತ್ರಗಳನ್ನ ಮಾಡ್ತಾ ಇದ್ದಾರೆ. ಅದರ ಭಾಗ ಎನ್ನುವಂತೆ ನಿನ್ನೆ KIADBಗೆ 13 ಗ್ರಾಮಗಳ 1777 ಎಕರೆ ಜಮೀನು ನೀಡುವ ಕುರಿತು ನಮ್ಮ ಒಪ್ಪಿಗೆ ಇದೆ ಅಂತ ಕೆಲವು ರೈತರು ಮುಖ್ಯಮಂತ್ರಿಗಳಿಗೆ ಒಪ್ಪಿಗೆ ಪತ್ರವನ್ನ ಕೊಟ್ಟಿದ್ದಾರೆ. ಅದರಲ್ಲಿ ಕೆಲವರ ಸಹಿ ಕೂಡ ಇದೆ. ಹಾಗಾದರೆ ಎಷ್ಟು ಜನ ರೈತರು, ಅವರ ಎಕ್ಸಾಕ್ಟ್ ನಂಬರ್ ಏನು, ಅವ್ರ ಊರು ಯಾವುದು, ಅವ್ರ ಸರ್ವೆ ನಂಬರ್ ಎಷ್ಟು, ಎಷ್ಟು 1777 ಎಕರೆಯ ಎಷ್ಟು ಎಕರೆಯನ್ನ ಕೊಡೋದಕ್ಕೆ ಈ ಒಂದು ರೈತರು ಮುಂದಾಗಿದ್ದಾರೆ? ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತಿನ ವಿಶೇಷ ಕಾರ್ಯಕ್ರಮದಲ್ಲಿ ನಾವು ಚರ್ಚೆ ನಡೆಸ್ತೀವಿ. ನಿಜಕ್ಕೂ ಇದು ಇಬ್ಬಾಗನ, ಒಡೆದು ಆಳುವ ತಂತ್ರನ, ಅಥವಾ ಇದರಲ್ಲಿ ಸತ್ಯಾಸತ್ಯತೆ ಇದೆಯಾ ಅನ್ನೋದ್ರ ಬಗ್ಗೆ ಇವತ್ತಿನ ಗ್ಯಾರಂಟಿ ನ್ಯೂಸ್ನಲ್ಲಿ ನಾವು ಚರ್ಚೆಯನ್ನ ನಡೆಸ್ತೀವಿ. ಇದೇ ಈ ಕ್ಷಣದ ಸ್ಪೆಷಲ್ ಹೋರಾಟ ಇಬ್ಬಾಗ.